ANMR ನ್ಯೂಸ್ಗೆ ಸ್ವಾಗತ.
ಸ್ವಲ್ಪ ಈ ಕಡೆ.
Phone down करने का, हाथ डाउन करो।
ನಮಸ್ಕಾರ. ರಾಜ್ಯಾದ್ಯಂತ ಸಮುದಾಯವೂ ಕೂಡ ಸಂಘಟನೆಗಳಾಗ್ತವೆ. ಸಂಘಟನೆಗಳು ಯಾವಾಗಲೂ ಸಮೃದ್ಧಿಯ ಮತ್ತು ಶಾಂತಿಯುತವಾಗಂತ ನಡೀತಕ್ಕಂಥ ಒಂದು ಮಾರ್ಗದಲ್ಲಿ ಹೋದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ. ಈ ಹಳೆ ಮೈಸೂರು ಭಾಗದಲ್ಲಿ ಈ ಒಂದು ಒಕ್ಕಲಿಗರ ಸಮುದಾಯ ಅತ್ಯಂತ ಹೆಚ್ಚಿನ ಜನಸಂಖ್ಯೆಯುಳ್ಳ ಒಂದು ಸಮುದಾಯವಾಗಿದೆ. ಈ ಸಮುದಾಯಕ್ಕೆ ಸಾಕಷ್ಟು ರೀತಿಯ ಅನ್ಯಾಯಗಳಾಗ್ತಾ ಇವೆ. ಉದಾಹರಣೆಗೆ ಕೇಳ್ಬೋದು ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅಂತ. ಒಂದು ಜಾಬ್ ರಿಸರ್ವೇಷನ್, ಈಗ ಜಿಲ್ಲಾವಾರು, ಈಗ DC ಮೊದಲೇನಿತ್ತು ಡಿಸ್ಟ್ರಿಕ್ಟ್ ರಿಕ್ರೂಟ್ಮೆಂಟ್ ಅಥಾರಿಟಿ ಇತ್ತು. ಆ ಜಿಲ್ಲಾವಾರು ನೇಮಕಾತಿಗಳಾದಾಗ ದಾವಣಗೆರೆ ಬಿಟ್ಟರೆ, ದಾವಣಗೆರೆ ಸೇರಿಸಿ ಆ ಕಡೆ ಯಾರೂ ಒಕ್ಕಲಿಗರಿಲ್ಲ. ಮೀಸಲಾತಿ ಏನು ಮಾಡ್ತಾರೆ, ಡಿವೈಡ್ ಮಾಡ್ತಾರೆ ಜಿಲ್ಲೆಗಿಷ್ಟು ಅಂತ. ಆ ಜಿಲ್ಲೆಗಳಲ್ಲಿ ಒಕ್ಕಲಿಗರೇ ಇಲ್ಲದೆ ಇದ್ದಾಗ ಏನಾಗ್ತದೆ, ಒಕ್ಕಲಿಗರ ಪಾಲೆಲ್ಲ ಬೇರೆಯವ್ರ ಪಾಲ. ಇಲ್ಲಿ ಒಕ್ಕಲಿಗರ ಮೀಸಲಾತಿ ಅವರು ಸಿಗ್ತದೆ, ಆದರೆ ಕಾಂಪಿಟೇಷನ್ನು ಹೆಚ್ಚಿಗಾಗ್ತದೆ, ಜನಸಾಂದ್ರತೆ ಹೆಚ್ಚಾಗಿರೋದು. ಫಾರ್ ಎಕ್ಸಾಂಪಲ್ ನಿಮಗೆಲ್ಲ ಗೊತ್ತಿರ್ಬೋದು, ಸಾಕಷ್ಟು ನಮ್ಮ ಭಾಗದಲ್ಲಿ ಮಳೆ ಆಧಾರಿತ ಬೇಸಾಯ, ಮಳೆ ಆಧಾರಿತ ಬೇಸಾಯ ಮಾಡ್ತಕ್ಕಂಥವರೆಲ್ಲ 90% ಆರ್ಥಿಕವಾಗಿ ಹಿಂದುಳಿದವರು. ಅವರು ಎಲ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡಿಸ್ಬೇಕಂದ್ರೆ ಮನೆಯಿಂದ ಕಳ್ಸೋಕ್ಕಾಗಲ್ಲ. ಹಾಗಾಗಿ ಹಾಸ್ಟೆಲ್ಸಲ್ಲಿ ನಮ್ಮ ಸಿಗೋದು ಎಷ್ಟು ಪರ್ಸೆಂಟು? 4%. 4%ಗೆ ಎಷ್ಟು ಸೀಟ್ ಬರ್ತವೆ? 100ಕ್ಕೆ 4 ತಂದಾಗ. ಅದೇ ಜನಸಂಖ್ಯೆ ಮೋರ್ ದ್ಯಾನ್ 50%. ಹಾಗಾಗಿ ಇಲ್ಲಿ ಈ ರೀತಿ ಅನ್ಯಾಯ ಆಗ್ತದೆ. ಮೊದಲು ಇನ್ನೊಂದು ರೀತಿ ಅನ್ಯಾಯ ಆಗಿತ್ತು. ಕೇಂದ್ರ ಸರ್ಕಾರ ಮೀಸಲಾತಿ ಜಾರಿ ಮಾಡುವಾಗ ನಗರವಾಸಿ ಒಕ್ಕಲಿಗರನ್ನು OBCಯಿಂದ ಹೊರಗಿಟ್ಟು ಗ್ರಾಮೀಣ ಒಕ್ಕಲಿಗರ ಮಾತ್ರ OBC ಕೆಳಗೆ ತಂದಿದ್ದರು. ಯಾರ್ಯಾರು ಮೀಸಲಾತಿ ಹೊರಗಿದ್ದಾರೋ, ಯಾವುದೇ ಜಾತಿ ಜನಾಂಗ ಇರಲಿ, ಅವರಿಗೆಲ್ಲ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ, ಆರ್ಥಿಕವಾಗಿ ಹಿಂದುಳಿದವರು ಅಂತ ಹೇಳಿ ಅವರಿಗೆ ಮೀಸಲಾತಿ ಇಟ್ಟರು. ಆದರೆ ನಮ್ಮ ಕರ್ನಾಟಕದಲ್ಲಿ ಅದನ್ನು ನಗರವಾಸಿ ಒಕ್ಕಲಿಗರಿಗೆ ಕೊಡಲಿಲ್ಲ. ಆಮೇಲೆ ನಾನು, ನಿರ್ಮಲಾನಂದ ಶ್ರೀಗಳು, ನಂಜಾವಧೂತರು ಎಲ್ಲ ಹೋಗಿ 3-4 ಸಲ ಹೋದಾಗ BJP ಸರ್ಕಾರದಲ್ಲಿ ಆರ್ ಅಶೋಕ್ರವರು ಇನ್ನೇನು ಸರ್ಕಾರ ಅವಧಿ ಮುಗೀತಾ ಇದೆ, ಆ ಸಮಯದಲ್ಲಿ ಆ ಒಂದನ್ನು ಜಾರಿಗೆ ತಂದರು. EWS ಕೆಳಗೆ ನಗರವಾಸಿ ಒಕ್ಕಲಿಗರಿಗೂ ಕೂಡ ಮೀಸಲಾತಿ ಕಲ್ಪಿಸಿಕೊಟ್ರು. ಅದು ಕಾನೂನಲ್ಲಿ ನಾನು ಹೇಳಿದವ್ರಿಗೆ ಏನಾಗಿದೆ, ಕೆಲವೊಂದು ವಿಷಯಗಳು ಅವರೆಷ್ಟೇ ಎತ್ತರ ಸ್ಥಾನದಲ್ಲಿದ್ದರೂ ವಿಷಯಗಳು ಅವರ ಗಮನಕ್ಕೆ ಬಂದಿರಲ್ಲ. ಸರ್ಕಾರದ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯದ ಸೇರಿದ ಹಿರಿಯ ಅಧಿಕಾರಿಗಳು ಇಂಥ ವಿಷಯಗಳನ್ನು ಅವರ ಗಮನಕ್ಕೆ ತರಬೇಕು. ಹಿರಿಯ ಅಧಿಕಾರಿಗಳೇನಾಗ್ತಾ ಇದ್ದಾರೆ, ಎಲ್ಲ ಸಮುದಾಯಗಳಲ್ಲೂ ಸಹ ಸ್ವಾರ್ಥಿಗಳಾಗ್ತಾ ಇದ್ದಾರೆ. ನಾವು ಎಲ್ಲಿ ಹುಟ್ಟಿವಿ, ಎಲ್ಲಿ ಬೆಳೆದ್ವಿ, ಏನು ಅನ್ನೋದನ್ನು ಮರೀತಾ ಇದ್ದಾರೆ. ಹಾಗಾಗಿ ಆ ಒಂದು ವಿಫಲತೆ ಸುಮಾರು ವರ್ಷಗಳ ಕಾಲ, ಅಂದರೆ ಅದು 18ರಲ್ಲಿ ಬಂದಿದ್ದು, ಸುಮಾರು 5 ವರ್ಷಗಳ ಕಾಲ ವಂಚಿತರಾದರು ಯಾರು ನಗರವಾಸಿ ಒಕ್ಕಲಿಗರು. ಹೀಗೆ ಹತ್ತು ಹಲವು ವಿಧದಲ್ಲಿ ರೈತಾಪಿ ಜನಕ್ಕೆ ತೊಂದರೆನೇ ಆಗ್ತಾ ಇದೆ. ಹಾಗಾಗಿ ಕೆಲವೊಂದು ಇನ್ನೂ ಸಾಕಷ್ಟು ಈಗ ಉದಾಹರಣೆಗೆ ಇವತ್ತಲ್ಲಿ ವಿನಂತಿ ಏನು ಅಂತಂದರೆ, ಸಮುದಾಯ ರಾಜಕೀಯ ಪಕ್ಷದ ಬೆಂಬಲಿಗರಾಗಿ ನಾವು ಬೇಡ ಅನ್ನಲ್ಲ, ಆದರೆ ಅದನ್ನೇ ಆಧಾರ ಇಟ್ಕೊಂಡು ಒಬ್ಬರು ಇನ್ನೊಬ್ಬರ ಮೇಲೆ ಕಿತ್ತಾಟ ಮಾಡೋದು, ಒಬ್ಬರು ಇನ್ನೊಬ್ಬರ ಮೇಲೆ ಎತ್ತು ಕಟ್ಟೋದು ಎಲ್ಲ ಬಿಡಬೇಕು.
ಸಮುದಾಯಕ್ಕಾಗ್ತಕ್ಕಂಥ ಅನ್ಯಾಯಗಳು, ಸಮುದಾಯದ ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕು, ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಇರಬೇಕು, ತದನಂತರ ಎಲ್ಲ ಜಾತಿ ಜನಾಂಗಗಳೊಂದಿಗೂ ನಾವು ಹೊಂದ್ಕೊಂಡು ಹೋಗಬೇಕಾಗ್ತದೆ. ಇದು ಜೀವನ. ಸಮಾಜದಲ್ಲಿ ಒಂದು ಸಮುದಾಯ ಇದ್ದರೆ ಸಾಲದು, ಎಲ್ಲ ಸಮುದಾಯಗಳೊಂದಿಗೂ ಸಾಮರಸ್ಯವಾಗಿ ನಾವು ನಡ್ಕೊಂಡು ಹೋಗಬೇಕಾಗ್ತದೆ. ಈಗ ನಮ್ಮ ಚಿಂತಾಮಣಿ ಒಕ್ಕಲಿಗ ಕುಲ ಬಾಂಧವರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಾನು ಚುನಾವಣೆಗೆ ಹೋದಾಗ ನನಗೆ ಕೇಳೋರು ಒಕ್ಕಲಿಗರ ಸಂಘದಿಂದ ಒಕ್ಕಲಿಗರಿಗೆ ಏನೆಲ್ಲ ಅನುಕೂಲಗಳಿವೆ ಅಂತ. ನನಗೆ ಗೊತ್ತಿದ್ದಿದ್ದು ಒಂದೇ ಒಂದು, ಯಾರು ಸದಸ್ಯತ್ವ ಹೊಂದಿರ್ತಾರೋ ಅವ್ರಿಗೆ ಮಾತ್ರ ಇನ್ ಪೇಷಂಟಾಗಿ ಒಳರೋಗಿಯಾಗಿ ದಾಖಲಾದರೆ ಕಿಮ್ಸ್ ಆಸ್ಪತ್ರೆಯಲ್ಲಿ 25% ಡಿಸ್ಕೌಂಟ್ ಅನ್ನೋದು ಬಿಟ್ಟರೆ ಬೇರೆ ಏನೂ ಅನುಕೂಲ ಇರಲಿಲ್ಲ. ಆಮೇಲೆ ಬೆಂಗಳೂರಲ್ಲಿ ಒಂದು 2 ಹಾಸ್ಟೆಲ್ ಇದ್ವು, ಮೈಸೂರಲ್ಲಿ ಒಂದು ಹಾಸ್ಟ್ಲು, ಶಿವಮೊಗ್ಗದಲ್ಲಿ ಒಂದು ಹಾಸ್ಟ್ಲು, ತುಮಕೂರು, ಇಷ್ಟು ಬಿಟ್ಟರೆ ಬೇರೆ ಇರಲಿಲ್ಲ. ನಾನು ಗೆದ್ದ ಮೇಲೆ ನಾನು ಇವನ್ನೆಲ್ಲ ಏನೆಲ್ಲ ಅನುಕೂಲಗಳಿವೆ ಅಂತ ತೋರಿಸ್ಕೊಡ್ಬೇಕನ್ನೋ ದೃಷ್ಟಿಯಿಂದ 4 ಹೊಸ ಹಾಸ್ಟ್ಲು, ಚಿಕ್ಕಬಳ್ಳಾಪುರ, ತುಮಕೂರಲ್ಲಿ ಗರ್ಲ್ಸ್ ಹಾಸ್ಟೆಲ್ ಇತ್ತು, ಬಾಯ್ಸ್ ಹಾಸ್ಟೆಲ್ ಮಾಡಿದ್ವಿ, ಹಾಸನ, ಚನ್ನಪಟ್ಟಣ ಮಾಡಿದ್ವಿ, ಸುಳ್ಯ, ಸೋಮವಾರಪೇಟೆ, ಬೆಂಗಳೂರು, ಬನಶಂಕರಿ 3 ಕಡೆ ಜಮೀನುಗಳನ್ನ ಕೊಂಡ್ಕೊಂಡ್ವಿ. ಸುಮಾರು 300 ಜನ ಹೊಸ ಅಪಾಯಿಂಟ್ಮೆಂಟ್ ಮಾಡಿದ್ವಿ. ನಮ್ಮ ಜಿಲ್ಲೆಯಿಂದ ನಾನೊಬ್ಬನೇ 30 ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀನಿ, ಯಾರೊಬ್ಬರಿಗೂ ಒಂದು ಟೀ ಖರ್ಚಾಗಿಲ್ಲ. ಆಮೇಲೆ ಅಲ್ಲಿ ಎಂಪ್ಲಾಯೀಸು ನಾನು ಹೋದಾಗ 10,000 ಕೆಲಸ ಮಾಡ್ತಿದ್ರು, ಕನಿಷ್ಠ ಕೂಲಿನೂ ಇರಲಿಲ್ಲ, ಕನಿಷ್ಠ ವೇತನ ಸರ್ಕಾರ ಏನು ನಿಗದಿಪಡಿ ಅದೂ ಇರಲಿಲ್ಲ. ಇವತ್ತು 463 ಜನರನ್ನ ಕಾಯಂಗೊಳಿಸಿದ್ವಿ. ಇವತ್ತು 10,000 ವೇತನ ಪಡೀತಿದ್ದೇವೆ, ಇವತ್ತು 45,000 ರಿಂದ 47,000 ವೇತನ ಪಡೀತಾ ಇದ್ದಾರೆ. ಹಾಗೆಯೇ ಒಕ್ಕಲಿಗರ ಮಕ್ಕಳಿಗೆ 50,000ದಿಂದ ಹಿಡಿದು 2 ಲಕ್ಷ ತನಕ ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ ರಿಯಾಯಿತಿ ಕೊಟ್ವಿ. ಹೊಸದಾಗಿ 4 ಕಾಲೇಜು, ಒಂದು ಮಂಡ್ಯದಲ್ಲಿ ನರ್ಸಿಂಗ್ ಕಾಲೇಜು, ಒಂದು ಶ್ರೀಗಂಧದ ಕಾವಲಲ್ಲಿ ನರ್ಸಿಂಗ್ ಕಾಲೇಜು, ಶ್ರೀಗಂಧದ ಕಾವಲಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು, ಮತ್ತು ಹಾಗೆ allied and paramedical sciences KIMS ಕ್ಯಾಂಪಸಲ್ಲಿ ಮಾಡಿದ್ವಿ. ತದನಂತರ ಆ 4 ಕಾಲೇಜು ಮಾಡಲಿಕ್ಕೂ ನಮ್ಮದೇ ಸಮುದಾಯದ ಚಿಕ್ಕಬಳ್ಳಾಪುರದ ಅಂದಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು 1 ರೂಪಾಯಿ ಖರ್ಚಿಲ್ಲದೆ ಎಲ್ಲ ಕಡತಗಳನ್ನು ತನ್ನ ಕಚೇರಿಗೆ ತರಿಸಿ ಮಾಡಿಕೊಟ್ರು. ತನ್ನ ಉನ್ನತ ಶಿಕ್ಷಣ ಸಚಿವರು ಕೂಡ ನಾವು ಹೋಗಿ ಕೇಳಿಕೊಂಡಾಗ BITನ ಅಟಾನಮಸ್ ಮಾಡಬೇಕು, BITಯಲ್ಲಿ ಇಂಜಿನಿಯರಿಂಗ್ ಸೀಟ್ಸ್ ಜಾಸ್ತಿ ಮಾಡಿಸ್ಕೊಡ್ಬೇಕು ಅಂತ ಕೇಳಿದಾಗ ಎಲ್ಲ ಕಡತಗಳನ್ನು ತರಿಸಿ 1 ರೂಪಾಯಿ ಕೂಡ ಖರ್ಚಿಲ್ದಿರ ಮಾಡಿಸ್ಕೊಡಿ, ಯಾವೊಂದು ಅಧಿಕಾರಿಗೂ ಕೂಡ 1 ಪೈಸೆ ಕೊಟ್ಟು. ತದನಂತರ ಮೊನ್ನೆ ರೀಸೆಂಟಾಗಿ ಒಂದು 20 ದಿವಸದ ಹಿಂದೆ, ಸರ್ ನಮಗೆ physiotherapy PG seats rice ಆಗಬೇಕು, paramedical and allied sciences seats raise ಆಗಬೇಕು ಅಂತ ಹೋದೆ. ಕೂಡಲೇ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಮಾತಾಡಿ ಎರಡನ್ನೂ ಕೂಡ ಮಂಜೂರು ಮಾಡಿಸ್ಕೊಟ್ರು. ತದನಂತರ ಈಗ ಹೊಸದಾಗಿ ಇಂಜಿನಿಯರಿಂಗ್ ಕಾಲೇಜ್ ಆಗ್ತಾಯಿದೆ. ಇಂಜಿನಿಯರಿಂಗ್ ಕಾಲೇಜ್ ಅಂತ ನೀವು ಒಳ್ಳೆ ಕಾಲೇಜ್ ಮಾಡ್ತಾಯಿದ್ದೀರಿ. ನಮಗೆ ರಾಜ್ಯದ ವಿವಿಧ ಭಾಗಗಳಿಂದ ನಮ್ಮ ಸಮುದಾಯಕ್ಕೆ ಸೇರಿದ ಹೆಣ್ಣುಮಕ್ಕಳು ಬರ್ತಾರೆ, ಅವರು ಉಳ್ಕೊಳ್ಳಿಕ್ಕೆ ಚಿಂತಾಮಣಿಯಲ್ಲಿ ಯಾವ PGಗಳು ಇಲ್ಲ, ಎಲ್ಲಿ ಉಳ್ಕೋಬೇಕಾಗ್ತದೆ? ಹೆಣ್ಮಕ್ಳಿಗೆ ರೂಮ್ ಮಾಡಿಕೊಂಡು ಅವ್ರಿಗೆ ಸೇಫ್ಟಿ ಇರಲ್ಲ. ಹಾಗಾಗಿ ಅವ್ರಿಗೆ ಹಾಸ್ಟ್ಲ್ ಬೇಕು ಅಂತ ಕೇಳಿದಾಗ ಎಲ್ಲ ಮ್ಯಾಪ್ ತೆಗೆದು ನಾನು ಒಬ್ಬ ರಾಜಕಾರಣಿ, ನಾನು ನಮ್ಮ ಸಮುದಾಯಕ್ಕೆ ಒಂದಕ್ಕೆ ಕೊಡೋಕ್ಕಾಗಲ್ಲ, ಸರಿಸಮಾನವಾಗಿ ಎಲ್ಲ ಜಾತಿ ಜನಾಂಗದವ್ರಿಗೂ ನಾನು ಮಾಡ್ತೇನೆ, ನೀವು ಮಾಡಿ, ನಾನು ಸಂತೋಷ ಸರ್, ನಮಗಿರ್ತಕ್ಕಂಥ ತೊಂದರೆ ನಾನು ಕೇಳ್ತಾ ಇದ್ದೇನೆ, ಅವರ ಪ್ರತಿನಿಧಿಗಳು ಅವ್ರಿಗೂ ಸ್ಪಂದಿಸಿ ಅವ್ರಿಗೂ ಅನುಕೂಲ ಮಾಡಿಕೊಡಿ ಅಂದೆ. ಎಲ್ಲ ಮಾಡಿಕೊಟ್ಟಿದ್ದಾರೆ. ನಮಗೂ ಕೂಡ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ ಎಲ್ಲಿ ಬೇಕು ಅಂತ. ಒಂದೇ ನಾನು 2 ಎಕರೆ ಡಿಮ್ಯಾಂಡ್ ಮಾಡಿದೆ, ಅವರು 1 ಎಕರೆ ಕೊಡುವುದು, ಜಾಸ್ತಿ ಜಾಗ ಇಲ್ಲ ಅಂಥೇಳಿ 1 ಎಕರೆಗೆ ಶಿಫಾರಸು ಮಾಡಿದ್ದಾರೆ. ಹಾಗೆಯೇ ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದಿಕೊಂಡಂತೆ 8.5 ಎಕರೆ ಸರ್ಕಾರಿ ಜಾಗ ಇತ್ತು. ಆ ಜಾಗನ ಮಂಜೂರು ಮಾಡಿಸ್ಕೊಡಿ ಅಂತೇಳಿ ಇವರ ಮೇಲೂ ಒತ್ತಡ ಹಾಕಿದೆ, ಕೃಷ್ಣ ಬೈರೇಗೌಡರ ಮೇಲೆ ಒತ್ತಡ ಹಾಕಿದಾಗ ಇಬ್ಬರೂ ಸೇರಿ ನಾವು ಮಾಡಿಸ್ಕೊಡ್ತೀವಿ, ನೀವು ಕೇಳ್ತಾ ಇರೋದು ನಿಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ ಸಮುದಾಯಕ್ಕೋಸ್ಕರ, ಅದನ್ನು ಮಾಡಿಕೊಡೋಣ ಅಂತ ಇಬ್ಬರೂ ಸಂತೋಷವಾಗಿ ಒಪ್ಪು ಮಾಡಿ. ಹಾಗೆಯೇ DK Shivakumar ಅವ್ರನ್ನ ಭೇಟಿಯಾದಾಗ ಕಿಮ್ಸ್ ಕಾಲೇಜಿನ ಒಂದು ಲೀಸ್ ಅಮೌಂಟ್ 2014ರಲ್ಲಿ 38 ಕೋಟಿ 15 ಲಕ್ಷ ಕಟ್ಟಬೇಕಾಗಿತ್ತು. ಅದು ಕಟ್ಟದಿರ ಅದು ಬಡ್ಡಿ ಅಸಲು ಸೇರಿ 133 ಕೋಟಿ ಚಿಲ್ಲರೆ ಆಗಿತ್ತು. ಅವ್ರನ್ನ ಒತ್ತಡ ನಾವೆಲ್ಲ ಹೋಗಿ ಕೇಳಿಕೊಂಡಾಗ, ಅವ್ರ ಮೇಲೆ ಒತ್ತಡ ತಂದಾಗ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ವಿದ್ಯಾಸಂಸ್ಥೆಗಳು ಲೀಸ್ ಮೇಲೆ ಆಧಾರಿತ ಜಮೀನನ್ನು ಪಡೆದುಕೊಂಡು ಲೀಸ್ ಅಮೌಂಟ್ ಕಟ್ಟಕ್ಕಾಗದೆ ಆರ್ಥಿಕವಾಗಿ ತೊಂದರೆ ಇದ್ದಾರೋ ಅವರಿಗೆಲ್ಲರಿಗೂ ಕೂಡ ಬಡ್ಡಿ ಮನ್ನಾ ಮಾಡಿದ್ರು. ಅದರಲ್ಲಿ ನಮಗೂ ಬಡ್ಡಿ ಮನ್ನಾ ಆಯಿತು. ಸುಮಾರು 80 ಕೋಟಿ ರೂಪಾಯಿಯಷ್ಟು ನಮ್ಮ ಒಕ್ಕಲಿಗರ ಸಂಘಕ್ಕೆ ಅನುಕೂಲ ಆಯಿತು. ರಾಜ್ಯ ಒಕ್ಕಲಿಗರ ಸಂಘ ಎಷ್ಟು ಕಷ್ಟದಲ್ಲಿತ್ತು ಆವಾಗ, ಇವಾಗ ಯಾವ ರೀತಿ ಇದೆ ಅಂದರೆ ಎಂಪ್ಲಾಯೀಸ್ಗೆ ಸಂಬಳ ಕೊಡೋಕ್ಕಾಗದೆ 4 ಕೋಟಿ 95 ಲಕ್ಷ ಓಡಿ ತಗೊಂಡಿತ್ತು ಒಕ್ಕಲಿಗರ ಸಂಘ. ಈ ನಾನು ಹೇಳಿದ್ನಲ್ಲ 38 ಕೋಟಿ 15 ಲಕ್ಷ ಲೀಸ್ ಅಮೌಂಟ್ ಕಟ್ಟಕ್ಕಾಗದೆ 30 ವರ್ಷಕ್ಕೆ ಕಟ್ಟಕ್ಕಾಗದೇ ಅದು ಹೆಮ್ಮರವಾಗಿ ಬಡ್ಡಿ ಸಮೇತ ನಾವು ಸಂಘಕ್ಕೆ ಪಾದಾರ್ಪಣೆ ಮಾಡಿದಾಗ 92 ಕೋಟಿ ಆಗಿತ್ತು.
ಇವತ್ತಿಗೂ ಸಹ ಆ ಒಂದು ಯಾವ ಬಾಡಿಗೆಗಳೇನೇನಿತ್ತು, ಬಡ್ಡಿಗಳು, ಈ ಕಂದಾಯಕ್ಕೂ ಕೂಡ ಕಟ್ಕೊಂಡು ಬಂದಿರಲಿಲ್ಲ. ಆಗಿರ್ತಕ್ಕಂಥ ಕಾಮಗಾರಿಗಳ ಬಿಲ್ಗಳಿಗೂ ಕೂಡ ಸಾಕಷ್ಟು ಬಾಕಿ ಇದ್ದವು. ಇವತ್ತು ಅವನ್ನೆಲ್ಲವನ್ನು ತೀರಿಸಿ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇವತ್ತಿನ ಬ್ಯಾಂಕ್ ಬ್ಯಾಲೆನ್ಸ್ 780 ಕೋಟಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಸಮುದಾಯಕ್ಕೆ ಸೇರಿದ ಸಂಘ ಆರ್ಥಿಕವಾಗಿ ಸದೃಢವಾಗಿದೆ ಅಂದರೆ ಅದು ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ. ಇವತ್ತು ಒಕ್ಕಲಿಗರ ಸಂಘದ ಎಲ್ಲ ಹೋಗಿ 780 ಕೋಟಿ ರೂಪಾಯಿ ನಗದಿದೆ. ಹಾಗೆ ಒಕ್ಕಲಿಗರ ಹಾಸ್ಪಿಟ್ಲಲ್ಲಿ ಒಕ್ಕಲಿಗರಿಗೆ ಎಲ್ಲ ಕೆಂಪೇಗೌಡ ಅನ್ನುವಂಥ ಸಾಮಂತ ರಾಜರು ಎಲ್ಲ ಜಾತಿ ಜನಾಂಗಗಳನ್ನು ಸರಿಸಮಾನವಾಗಿ ನೋಡ್ಕೊಂಡು ಹೋಗ್ತಾಯಿದ್ರು. ಕಷ್ಟದಲ್ಲಿರ್ತಕ್ಕಂಥ ಯಾವುದೇ ಸಮುದಾಯದವರಾಗಲಿ ಅವರಿಗೆ ನಾವು ನೆರವು ನೀಡಬೇಕು ಅನ್ನೋ ದೃಷ್ಟಿಯಿಂದ ಈ 25% ಬರೀ ಮೆಂಬರ್ಶಿಪ್ಗಿತ್ತಲ್ಲ, ಅದನ್ನು ನಮ್ಮ ಜಾತಿಗೆ ಅಲ್ಲ, ಎಲ್ಲ ಜಾತಿ ಜನಾಂಗಗಳಿಗೂ ವಿಸ್ತರಿಸಿದ್ದೇವೆ. ಆಮೇಲೆ ಒಕ್ಕಲಿಗರಲ್ಲಿ ಸದಸ್ಯತ್ವ ಹೊಂದಿರೋರ ಇದು ನಮಗೂ ದೊಡ್ಡ ಗಲಾಟೆ. ನಾವು ದುಡ್ಡು ಕಟ್ಟಿ ಸದಸ್ಯತ್ವ ಹೊಂದಿದವ್ರಿಗೂ ಒಂದೇ ಬೆನಿಫಿಟ್ಟು, ಸದಸ್ಯತ್ವ ಹೊಂದದವ್ರಿಗೂ ಒಂದೇ ಬೆನಿಫಿಟ್ಟು, ಇತರೆ ಜಾತಿಗಳವ್ರಿಗೂ ಒಂದೇ ಬೆನಿಫಿಟ್ಟು. ನೀವೇನು ಮಾಡ್ತಾ ಇದ್ದೀರಿ ಸಂಘದ ನಿರ್ದೇಶಕರು, ಪದಾಧಿಕಾರಿಗಳು ಅಂತ ನಮ್ಮನ್ನು ಗಲಾಟೆ ಮಾಡಿದ್ರು. ಹಾಗಾಗಿ ಇನ್ನೊಂದು ಹೊಸ ಯೋಜನೆಗಳನ್ನು ಜಾರಿಗೆ ತಂದ್ವಿ. ಏನಂತ, ಈ ನಿಮ್ಗೆ ಗೊತ್ತಿದೆ ಏನು, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಏನು ವ್ಯತ್ಯಾಸ ಅಂದರೆ, ಹೆಣ್ಣು ಮಕ್ಕಳು ಸ್ವಲ್ಪ ಆ ಶುಚಿತ್ವ ಕಡಿಮೆ ಆದರೆ ಗರ್ಭಕೋಶದ ಕ್ಯಾನ್ಸರು, ಸರ್ವೈಕಲ್ ಕ್ಯಾನ್ಸರು, ಸಾಕಷ್ಟು ಪ್ರಾಬ್ಲಮ್ಸ್, ಬ್ರೆಸ್ಟ್ ಕ್ಯಾನ್ಸರು, ಹೀಗೆ ಹತ್ತು ಹಲವು ಪ್ರಾಬ್ಲಮ್ಸ್, ಗೈನಕಾಲಜಿಕಲ್ ಪ್ರಾಬ್ಲಮ್ಸ್ ಬರ್ತವೆ. ಹಾಗಾಗಿ ಅವರಿಗೆ ಆ ತಾಯಂದಿರು ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ತಾಯಿಯಾಗಿ ಅವರ ಜೀವನ ಪರ್ಯಂತ ಆರೋಗ್ಯವಾಗಿರಬೇಕು ಅನ್ನೋ ದೃಷ್ಟಿಯಿಂದ ಈ ಸದಸ್ಯತ್ವ ಹೊಂದಿರೋನ ಹೆಂಡತಿ ಮಕ್ಕಳಿಗೆ, ಈ ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದಾಗ 18 ವರ್ಷದ ಒಳಗೆ ವ್ಯಾಕ್ಸಿನೇಷನ್ ಕೊಡಿಸಿದ್ರೆ ಸರ್ವೈಕಲ್ ಕ್ಯಾನ್ಸರ್ ಬರೋದಿಲ್ಲ. ಅದನ್ನು ತಡೆಯುವ ಸಲುವಾಗಿ ಆ ಇಂಜೆಕ್ಷನು ಫ್ರೀ ಕೊಡೋಕ್ಕೆ ಸದಸ್ಯತ್ವ ಹೊಂದಿರುವವರ ಮಕ್ಕಳಿಗೆ ಇದು ಮಾಡಿ. ಮತ್ತು ಸದಸ್ಯತ್ವ ಹೊಂದಿರುವ ಹೆಣ್ಣಿರಲಿ ಅಥವಾ ಅವ್ರ ಮನೆಯಲ್ಲಿ ಗಂಡ ಇರಲಿ, ಯಾರೇ ಒಬ್ಬರು ಸದಸ್ಯತ್ವ ಹೊಂದಿದ್ರೆ ಅವ್ರು ಬರ್ತಕ್ಕಂಥ ಸಂಪೂರ್ಣ ಗರ್ಭಕೋಶದ ತೊಂದರೆಗಳನ್ನೆಲ್ಲ ಸಂಘನೇ ಭರಿಸೋಣ ತೀರ್ಮಾನ ಆಯಿತು. ಹಾಗೆಯೇ ಎಲ್ಲ ಹೆರಿಗೆಗಳು ಜಾತಿ ಜನಾಂಗವೆನ್ನದೇ ಎಲ್ರಿಗೂ ಕೂಡ ಕಿಮ್ಸ್ ಹಾಸ್ಪಿಟ್ಲಲ್ಲಿ ಫ್ರೀ ಮಾಡಿದ್ವಿ. ಎಲ್ಲರೂ ಕೂಡ ಈ ಸವಲತ್ತು ಪಡಿಬೋದು. ಈಗ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಕೆಲವರಿಗೆ ಅಯ್ಯೋ ಏನೋ ಇತ್ತು ಅಂತ ಹೇಳಿ ಕೆಲವರು ಬರೋದಿಲ್ಲ. ಬಂದವರು ಮತ್ತು ಅವ್ರ ಸಂಬಂಧಿಕರನ್ನೆಲ್ಲ ಕಳಿಸ್ಕೊಡ್ತಾರೆ, ಅಯ್ಯೋ ನಮಗೆಲ್ಲ ವಾಸಿ ಆಯಿತು, ಬಿಲ್ಲಿ ಹೀಗೆಲ್ಲ ಅನುಕೂಲ ಆಯಿತು, ಬೇರೆ ಕಡೆ ಹೋಗಿದ್ರೆ ನಾವು ಕಟ್ಟಕ್ಕಾಗ್ತಿರ್ಲಿಲ್ಲ ಅಂತ ಅನ್ನೋದು ಈಗೆಲ್ಲ ಗೊತ್ತಾಗ್ತಾ ಇದೆ. ಎಲ್ಲರಲ್ಲೂ ಮನವಿ ಮಾಡೋದಿಷ್ಟೇ, ನಾವು ಮಾನವ ಜನ್ಮ ಹುಟ್ಟಿದ್ವಿ, ಇತರೆ ಪ್ರತಿ ಸಮುದಾಯದಲ್ಲೊಂದಿಗೂ ಸಂತೋಷವಾಗಿ ಸಾಮರಸ್ಯವಾಗಿ ಜೀವನ ಮಾಡೋಣ, ನಾವು ಎಲ್ಲರನ್ನೂ ಇಷ್ಟಪಡೋಣ. ಕೆಲವೊಂದು ಸಮಯದಲ್ಲಿ ಯಾರಾದರೂ ದುರ್ನಡತೆ ಹೊಂದಿ ದೌರ್ಜನ್ಯ ಮಾಡಿದಾಗ ಒಕ್ಕಲಿಗರ ಸಂಘ ನಿದ್ದೆ ಮಾಡಲ್ಲ, ಅದು ಎಚ್ಚೆತ್ತು ಹಗಲು ರಾತ್ರಿ ಕೆಲಸ ಮಾಡ್ತಾಯಿದೆ ಅನ್ನೋದನ್ನು ಸಹ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.